ಈ ಬಿಗ್ ಬಾಸ್ ಮನೆಗೆ ರಜತ್ ಅವರು ಮತ್ತೆ ಮಂಜಣ್ಣ ಅವರು ಹೋಗಿರೋದು ಎಂಟರ್ಟೈನ್ಮೆಂಟ್ ಮಾಡೋದಿಕ್ಕೋ ಅಥವಾ ಗಿಲ್ಲಿ ನಟನ ಟಾರ್ಗೆಟ್ ಮಾಡಿ ಉರ್ಸೋದಿಕ್ಕೆ, ಅವನಿಗೆ ಇರ್ತಕ್ಕಂಥ ಹೆಸರನ್ನ ಬೀಳ್ಸೋದಿಕ್ಕ? ಅಲ್ಲ, ನನಗೆ ಯಾಕೋ ಡೌಟ್ ಬರ್ತಾ ಇದೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆ ಹೋದಾಗಿಂದ ನೋಡ್ತಾ ಇದ್ದೀನಿ, ರಜತ್ ಅವರು ಅವ್ರನ್ನ ಬಿಟ್ರೆ ನೆಕ್ಸ್ಟ್ ಮಂಜಣ್ಣ ಅವರು, ಇವರಿಬ್ರು ಕೂಡ ಒಬ್ರಾದ್ಮೇಲೆ ಒಬ್ರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಗಿಲ್ಲಿನ ಟಾರ್ಗೆಟ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅವನೇನ್ ಮಾಡಿದ್ರು ತಪ್ಪು. ಇವ್ರು ಅವನ ಹತ್ರ ಕಾಮಿಡಿ ಮಾಡ್ಬೋದು, ಆದ್ರೆ ಅವ್ನು ಇವ್ರ ಹತ್ರ ಕಾಮಿಡಿ ಮಾಡಂಗಿಲ್ಲ. ಅಪ್ಪಿ ತಪ್ಪಿ ಅವ್ನು ಮಾಡ್ತಕ್ಕಂಥ ಸಣ್ಣ ಪುಟ್ಟ ಕಾಮಿಡಿಗಳನ್ನು ಕೂಡ ಸೀರಿಯಸ್ ಆಗಿ ತಗೊಂಡು ಎಗರಾಡ್ತಿದ್ದಾರೆ. ಅದೇ ರೀತಿ ನಿನ್ನೆ ಬಿಗ್ ಬಾಸ್ ಮನೇಲಿ ನಡೆದಿತ್ತು. ಸೊ ನಿನ್ನೆ ಒಂದು ಎಪಿಸೋಡ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಇಟ್ಕೊಂಡು ಅಲ್ಲಿ ರಜತ್ ಅವರು ಮತ್ತೆ ಮಂಜಣ್ಣ ಅವರು ಮಾಡಿರ್ತಕ್ಕಂಥ ತಪ್ಪುಗಳೇನಿದೆ ಅದೆಲ್ಲನೂ ಕೂಡ ನಾನು ನೋಟ್ ಮಾಡಿ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇದು ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ನ ರಿವ್ಯೂ ಆಗಿರುತ್ತೆ. ಬನ್ನಿ ಹಾಗಾದ್ರೆ ಆ ಒಂದು ರಿವ್ಯೂ ಬಗ್ಗೆ ಮಾತುಕತೆ ಶುರು ಮಾಡ್ತೀನಿ. ಮೊದಲನೇದಾಗಿ ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಶುರುವಾದಾಗ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಎಲ್ಲರೂ ಕೂಡ ಆಡ್ಕೊಂಡು ನಲ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಬಟ್ ಈ ಒಂದು ಗ್ಯಾಪ್ ಅಲ್ಲಿ ಬಿಗ್ ಬಾಸ್ ಒಂದಷ್ಟು ರೂಲ್ಸ್ ಗಳನ್ನ ಹಾಕಿರುತ್ತೆ. ಏನಪ್ಪಾ ಅಂತಂದ್ರೆ ಎಲ್ಲರೂ ಕೂಡ ಬಂದಿರತಕ್ಕಂತ ಗೆಸ್ಟ್ ಏನಿದ್ದಾರೆ ಅವ್ರು ಬಂದು ಅವರು ಜಡ್ಜಸ್ ಕೂಡ ಆಗಿರ್ತಾರೆ. ನಿನ್ನೆ ಆ ಒಂದು ಬ್ಯಾಚುಲರ್ ಪಾರ್ಟಿಯಲ್ಲಿ ಬಿಗ್ ಬಾಸ್ ಪ್ಯಾಲೇಸ್ ಅಲ್ಲಿ ಅವರು ಜಡ್ಜ್ ಆಗಿರ್ತಾರೆ. ಇನ್ ಮಿಕ್ಕಂತ ಕಂಟೆಸ್ಟೆಂಟ್ ಗಳೇನಿದ್ದಾರೆ, ಬಿಗ್ ಬಾಸ್ ಪ್ಯಾಲೇಸ್ ನ ಒಂದು ಹೋಟೆಲ್ ಸಿಬ್ಬಂದಿಗಳೇನಿರ್ತಾರೆ, ಅವರೆಲ್ಲರೂ ಕೂಡ ಇವನ್ನ ಎಂಟರ್ಟೈನ್ಮೆಂಟ್ ಮಾಡ್ಬೇಕಾಗುತ್ತೆ. ಒಂದಷ್ಟು ಜನ ಡಾನ್ಸ್ ಮಾಡ್ಬೇಕಾಗುತ್ತೆ. ಸೊ ಡಾನ್ಸ್ ವಿಚಾರಕ್ಕೆ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದು ಬಿಗ್ ಬಾಸ್ ನಟಿಮಣಿಯರು. ಎಲ್ಲರೂ ಕೂಡ ತುಂಬಾ ಕಲರ್ಫುಲ್ ಬ್ಯೂಟಿಫುಲ್ ರೋಸಸ್ ತರ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ರಕ್ಷಿತಾ ತುಂಬಾ ಹೈಲೈಟ್ ಆಗಿ ಡಾನ್ಸ್ ಮಾಡಿದ್ಲು. ಅದಾದ್ಮೇಲೆ ನೆಕ್ಸ್ಟ್ ಕಾವ್ಯ ಕೂಡ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಬಟ್ ನನಗೆ ಮೇಲ್ ಕಂಟೆಸ್ಟೆಂಟ್ಗಳಲ್ಲಿ ತುಂಬಾ ಇಷ್ಟವಾದಂತ ಪರ್ಫಾರ್ಮೆನ್ಸ್ ಧನುಷ್, ಗಿಲ್ಲಿ ಹಾಗೆ ಮಾಳೋಣ್ಣ. ಮಾಳೋಣ್ಣನ ಹತ್ರ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಆ ರೇಂಜ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರು. ಮಾಳೋಣ್ಣ ಇದು ನಮ್ಮ ಮಾಳೋಣ್ಣನ ಈ ರೇಂಜ್ ಡಾನ್ಸ್ ಮಾಡಿದ್ರು. ಅದರಲ್ಲೂ ಮಾಳೋಣ್ಣ ಬಂದು ಉತ್ತರ ಕರ್ನಾಟಕದ ಪ್ರತಿಭೆ. ಅವ್ರಿಗೆ ಹೇಳಿ ಕೇಳಿ ಲೋಕಲ್ ಡ್ಯಾನ್ಸ್, ಲೋಕಲ್ ಸ್ಟೆಪ್, ಟಮಟೆ ಹೊಡೆಯೋದೆಲ್ಲ ಹೇಳ್ಕೊಡ್ಬೇಕಾ? ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಚಿಂದಿ ಚಿತ್ರಾನ್ನ ಮಾಡಿ ಬಿಸಾಕ್ಬಿಟ್ರು. ನನಗೆ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಆ ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಏನಿತ್ತು ಅದರಲ್ಲಿ ಹೈಲೈಟ್ ಅಂತಂದ್ರೆ ಮಾಳೋಣ್ಣನೇ. Because ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಆ ಒಂದು ಪರ್ಫಾರ್ಮೆನ್ಸ್ ಕೊಟ್ಟರು ಅದಕ್ಕೋಸ್ಕರ. ಅದಾದ್ಮೇಲೆ ನೆಕ್ಸ್ಟ್ ಗಿಲ್ಲಿ ನಟ. ಗಿಲ್ಲಿ ನಟ ಅವರ ಒಂದು ಆಲ್ಮೋಸ್ಟ್ ಫನ್ ಮಾಡ್ತಾ ಒಂದಷ್ಟು ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡಿದ್ರು. ಬಟ್ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಬಿಗ್ ಬಾಸ್ ಇನ್ನೊಂದಷ್ಟು ರೂಲ್ಸ್ ಗಳನ್ನ ಹಾಕಿತ್ತು. ಏನಪ್ಪಾ ಅಂತಂದ್ರೆ ಯಾರು ಆಂಕರಿಂಗ್ ಮಾಡ್ತಾರೋ ಅವರು ಆದಷ್ಟು ಬಿಗ್ ಬಾಸ್ ನ ಒಂದಷ್ಟು ರೂಲ್ಸ್ ಗಳನ್ನ, ಆ ಒಂದು ರೂಲ್ಸ್ ಚೌಕಟ್ಟೇನಿದೆ ಅದನ್ನ ಮೀರದಂಗೆ ರೋಸ್ಟ್ ಮಾಡ್ಬೇಕು ಅಂತ. ಸೊ ರೋಸ್ಟ್ ಮಾಡ್ಕೊಂಡು ಆಂಕರಿಂಗ್ ಮಾಡ್ಬೇಕಾಗಿತ್ತು. ಸೊ ಆ ಒಂದು ಕೆಲ್ಸಕ್ಕೆ ಬಂದ್ರೆ ಆಲ್ಮೋಸ್ಟ್ ಕರೆಕ್ಟ್ ಆಗಿ ಮಾಡ್ದ ಗಿಲ್ಲಿ ನಟ. ಬಟ್ ಆ ಮ್ಯಾನೇಜರ್ ಆಗಿದ್ದಂತ, ಕ್ಯಾಪ್ಟನ್ ಆಗಿದ್ದಂತ ಅಭಿ ಅವರು ಇಲ್ಲ ಅವ್ರು ಕರೆಕ್ಟ್ ಆಗಿ ಮಾಡಿಲ್ಲ ಅಂತ ಹೇಳಿದ್ರು, ರೂಲ್ಸ್ ನ ಮೀರಿದ್ದಾರೆ ಅಂತ ಹೇಳಿದ್ರು. ಹಂಗ ನೋಡ್ಕೊಂಡ್ರೆ ಗಿಲ್ಲಿ ಮಾಡಿದನ್ನ ತಪ್ಪು ಅಂತ ಹೇಳೋದಕ್ಕೆ ಬಾಯ್ ಬರ್ತಕ್ಕಂತ ಅಭಿಷೇಕ್ ಅವ್ರಿಗೆ ಬಿಗ್ ಬಾಸ್ ಮನೆ ಬಂದಾಗಿಂದನೂ ಟಾರ್ಗೆಟ್ ಮಾಡಿ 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 ಗಿಲ್ಲಿಗೆ ಟಾರ್ಗೆಟ್ ಮಾಡಿ ಬಿಗ್ ಬಾಸ್ ಮನೆ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳನ್ನ ಟಾರ್ಗೆಟ್ ಮಾಡಿ ಉರಿಸ್ತಿರ್ತಕ್ಕಂಥ ಮಂಜಣ್ಣ ಅವರು ರಜತ್ ಅವರು ಮಾಡಿ ತಪ್ಪು ಅಂತ ಒಂದ್ಸಲ ಹೇಳಕ್ ಆಗ್ತಾ ಇಲ್ಲ. Because ನನ್ನ ಪ್ರಕಾರ ಅಭಿಷೇಕ್ ಅವರು ನಿಜವಾಗ್ಲೂ ಕ್ಯಾಪ್ಟನ್ ವರ್ತ್ ಅಲ್ಲ, ಕ್ಯಾಪ್ಟನ್ಸಿ ವರ್ತ್ ಅಲ್ಲ. Because ಅವರು ಒಬ್ಬ ಕ್ಯಾಪ್ಟನ್ ಮಾಡ್ಬೇಕಾದಂತ ಕೆಲಸಗಳನ್ನ ಯಾವ್ದನ್ನು ಮಾಡ್ತಾ ಇಲ್ಲ. ಸೊ ನನಗೇನೋ ಅವರ ಕ್ಯಾಪ್ಟನ್ಸಿ ಇಷ್ಟ ಆಗಿಲ್ಲ. ಯಾವಾಗ್ಲೂ ಕೂಡ ಸೈಲೆಂಟ್ ಆಗಿ ಎತ್ಕೊಂಡಿರ್ತಾರೆ, ನಿಂತ್ಕೊಂಡೇ ಇರ್ತಾರೆ. ಬಹುಶಃ ಇವ್ರು ಯಾವ್ದಾದ್ರು ಮುಂಚೆ ಯಾವ್ದಾದ್ರು ಹೋಟೆಲ್ ಅಲ್ಲಿ ಏನಾದ್ರು ಮ್ಯಾನೇಜರ್ ಕೆಲಸ ಮಾಡಿದ್ರು ಅನ್ಸುತ್ತೆ. ಅದಕ್ಕೇನೆ ಯಾವಾಗ್ಲೂ ಕೂಡ ಏನ್ ಬೈದ್ರು ಹಿಂಗೆ ಅನ್ಕೊಂಡು ನಿಂತಿರ್ತಾರೆ. ಅದು ಒಬ್ಬ ಕ್ಯಾಪ್ಟನ್ ಆಗಿ ಮಾಡುವಂತ ಕೆಲಸ ಅಲ್ಲ. ಕೇಳಿದ್ರೆ ಅದು ಮ್ಯಾನೇಜರ್ ಹಿಂಗೆ ಇರ್ತಾರೆ ಅಂತ ಹೇಳ್ತಾರ ಅನ್ನೋ ಗೊತ್ತಿಲ್ಲ. ಬಟ್ ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಸಖತ್ ಟಾರ್ಗೆಟ್ ಮಾಡಿ ರಜತ್ ಅವ್ರಿಗೆ, ತ್ರಿವಿಕ್ರಮ್ ಅವ್ರಿಗೆ ಟಾಸ್ಕ್ ಕಿಂಗ್ ಅಂತಂದ ಹೇಳಿ, ನೆಕ್ಸ್ಟ್ ರಜತ್ ಅವ್ರಿಗೆ ಸತ್ತ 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 ರಜತ್ ನನ್ ಕೈಗೆ ಸಿಕ್ಕ ಸತ್ತ ಅಂತಂದೇಳಿ ಒಂದೊಳ್ಳೆ ಸಾಂಗ್ ನಾಡಿದ್ರು. ಮಂಜಣ್ಣ ಅವ್ರಿಗೆ ಮಲೇರಿಯಾ ಅಂತೆಲ್ಲ ಹೇಳಿದ್ರು. ನೆಕ್ಸ್ಟ್ ಮೋಕ್ಷಿತಾ ಅವ್ರಿಗೆ, ಚೈತ್ರ ಅವ್ರಿಗೆ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಕಾಲ್ ಎಳೆದ್ರು. ಬಟ್ ಇಲ್ಲಿ ಹೈಲೈಟ್ ಆಗಿ ಡ್ಯಾಶ್ ಉರಿಯೋ ರೇಂಜಿಗೆ ಆಗಿದ್ದು ರಜತ್ ಅವ್ರಿಗೆ. ಯಾವ ಮಾತುಗಳು ಅಂತಂದ್ರೆ, ಬರೋದು ಬಂದ್ರು 5 ಜನ, ನಾವೇನೋ ದೊಡ್ಡದಾಗಿರೋ ಗೆಸ್ಟ್ಗಳು ಬರ್ತಾರಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಬಂದಿದ್ ನೋಡಿದ್ರೆ ಇವರು ವಾವ್ ಅನ್ನೋ ತರ ಬರ್ತಾರಂತ ನಾವ್ ಅನ್ಕೊಂಡ್ರೆ ಇವ್ರು ವಾಮಿಟ್ ಆಗೋ ತರ ಬಂದ್ರು ಅಂತ ಹೇಳಿದ್ರು. ಈ ಒಂದು ಮಾತಿಗೆ ಎಲ್ಲರೂ ನಗ್ತಾ ಇದ್ರು. ಓಕೆ, ನೆಕ್ಸ್ಟ್ 5 ಜನ ಗೆಸ್ಟ್ಗಳು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿನ್ನೋ ತನಕ ತಿಂದ್ರು, ದೌಲತ್ತು ತೋರ್ಸಿದ್ರು. ಅದಾದ್ಮೇಲೆ ತಿಂದಾಕೋ ಅವ್ರಿಗೆ ಅಷ್ಟಿರ್ಬೇಕಾದ್ರೆ ತಂದಾಕೋ ನಮ್ಗೆ ಎಷ್ಟಿರ್ಬೇಡ ಅಂತಂದ್ರು. It means waiter ಆಗಿ ತಂದು ಹಾಕೋರು, ಸೊ ನಮ್ಗೆ ಎಷ್ಟಿರ್ಬೇಡ ಅಂದ್ರು. ಸೊ ಹೇಳೋದು ಹೇಳಿದೀನಿ, ಹೇಳ್ಬೇಕನ್ನಿಸ್ತು ಹೇಳಿದೀನಿ ಅಂತ ಕೊನೆಗೆ ಅದೊಂದು ಟಾಂಗ್ ಕೊಟ್ರು. ನನ್ನ ಪ್ರಕಾರ ಅವ್ರು ರೋಸ್ಟ್ ಮಾಡಿ ಕರೆಕ್ಟ್ ಆಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಬಿಗ್ ಬಾಸ್ ಮನೆಗೆ ಹೋದಾಗಿಂದ ರಜತ್ ಅವರು ಮತ್ತೆ ಮಂಜಣ್ಣ ಅವರು ಮಾಡ್ತಿರೋದು ಒಂದೊಂದಲ್ಲ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಗಿಲ್ಲಿನ ಎದುರಾಕೊಂಡು ಅವನ ಎದುರುಗಡೆ ಪರ್ಫಾರ್ಮೆನ್ಸ್ ತೋರ್ಸ್ಕೊಂಡ್ರೆ ನಾವು ಹೊರಗಡೆ ಹೈಲೈಟ್ ಆಗ್ತೀವಿ ಅಂತ. ಬಟ್ ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ಅವ್ರು ಓಪನ್ ಮಾಡಿ ನೋಡ್ಬೇಕು ಅವರ ವಿಡಿಯೋಗಳಲ್ಲಿ ಇರ್ತಕ್ಕಂಥ ಕಮೆಂಟ್ಗಳನ್ನ. ಸೂಸ್ ಬೇಡ ಬಿಡಿ, ಅದು ಸೂಸು ಮಾಡ್ಕೊಂತಾರೆ ಅಂತ ಹೇಳ್ಬಿಡ್ತೀನಿ. ಸೂಸು ಮಾಡ್ಕೊಂಡ್ಬಿಡ್ತಾರಲ್ಲೇ. ನಾವೇನೋ ಅನ್ಕೊಂಡಿದ್ವಿ, ನಾವೇ ದೊಡ್ಡದಾಗಿರ್ತಕ್ಕಂಥ ರೋದನೆಗಳು ಅನ್ಕೊಂಡಿದ್ವಿ, ಗಿಲ್ಲಿನ ಎದುರಾಕೊಂಡು ಏನಪ್ಪಾ ಅನ್ನೋ ರೀತಿ ಆಗೋಗಿದೆ ಅವ್ರದ್ದು ಪರಿಸ್ಥಿತಿ ಒಳಗಡೆ. ಈಗ ಹೊರಗಡೆ ಬಂದು ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರಂದ್ರೆ ಮುಗಿದೋಯ್ತು, ಅವ್ರು ತಗೊಂಡು ಹಾಕೊಂಡ್ಬಿಡ್ತಾರೆ ಅಷ್ಟೇ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಒಂದು ಸಭೆ ಕರೀತಾರೆ. ಅಂದ್ರೆ ಎಲ್ಲರೂ ಕೂಡ ಒಂದು ಸೋಫಾದಲ್ಲಿ ಒಂದು ಗ್ರೂಪ್ ಮೀಟಿಂಗ್ ಇರುತ್ತಲ್ಲ, ಬಿಗ್ ಬಾಸ್ ಆದೇಶಕ್ಕೋಸ್ಕರ ಕಾಯೋದು. ಅಲ್ಲಿ ಕುತ್ಕೊಂಡಾಗ ಗಿಲ್ಲಿ ಒಂದು ಮಾತು ಹೇಳ್ತಾರೆ ಕಾಮಿಡಿಯಾಗಿ, ಎಲ್ರು ಬಂದ್ರ ಸೂರ್ಯವಂಶದವರು, ಹಿಂಗೆಲ್ಲ ಕರೆದ್ಬಿಟ್ಟು ಮರಿಯಪ್ಪ ಅಂದು ಕನಕ ಅಂತಂದೇಳಿ ಹಿಂಗೊಂದು ಡೈಲಾಗ್ನ ಹೇಳ್ತಾರೆ. ಅಷ್ಟು ಮಾತಿಗೆ ಅಂದ್ರೆ ಇವ್ರು ರಜತ್ ಅವರು ಅಷ್ಟು ಮಾತಿಗೆ ರಜತ್ ಅವರು ಮಂಜಣ್ಣ ಅವರು ಟ್ರಿಗರ್ ಹಾಕೋ ಅವಶ್ಯಕತೆ ಇಲ್ಲ. Because ಅದನ್ನ ಅವ್ರಿಗೆ ಹೇಳೇ ಇಲ್ಲ. ಗಿಲ್ಲಿ ಕ್ಯಾರೆಕ್ಟರ್ ಹಂಗಿದೆ, ಹೊರಗಡೆಯಿಂದ ನೀನ್ ನೋಡ್ಕೊಂಡು ಹೋಗಿದ್ಯಲ್ಲ ಗುರು, ರಜತ್ ಅವರು ಹೊರಗಡೆಯಿಂದ ನೋಡ್ಕೊಂಡು ಹೋಗಿ ಒಂದು ಮಾತು ಹೇಳ್ತಾರೆ, ನಿಜವಾಗ್ಲೂ ಇಷ್ಟ ಆಗ್ಲಿಲ್ಲ. ನಾನು ಹೊರಗಡೆ ಈ ಮನುಷ್ಯನ ಇಷ್ಟ ಪಡ್ತಾ ಇದ್ದೆ, ಇವ್ನು ಇಷ್ಟು ಟಾರ್ಚರ್, ಇವ್ನು ಇಷ್ಟು ಇರಿಟೇಟಿಂಗ್ ಪರ್ಸನ್ ಅಂತ ಗೊತ್ತಿರ್ಲಿಲ್ಲ ಅಂತಂದ್ರು. ಸೊ ನಾನು ಆ ಒಂದು ಮಾತಲ್ಲೇ ಅರ್ಥ ಮಾಡ್ಕೊಂಡೆ, ಬಿಗ್ ಬಾಸ್ ಮನೇಲಿ ಆಲ್ಮೋಸ್ಟ್ ಗಿಲ್ಲಿನ ಗೆಲ್ಲೋದಂತ ಕನ್ಫರ್ಮ್ ಆಗೋಗಿದೆ ಅನ್ನೋ ಒಂದು ಕಾರಣಕ್ಕೆ ಬಿಗ್ ಬಾಸ್ ಟೀಮ್ ಅವರು ರಜತ್ ಮತ್ತೆ ಮಂಜಣ್ಣ ಅವ್ರನ್ನೆಲ್ಲ ಕಳಿಸಿ ಗಿಲ್ಲಿ ಹೆಸರನ್ನ ಡೌನ್ ಮಾಡ್ಬೇಕಂತಾನೆ ಕೆಲಸ ಮಾಡಿದಾರೆ ಅಂತ ನನಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಯ್ತು ಆ ಒಂದು ಮಾತು ಹೇಳಿದಾಗ. ಅದಾದ್ಮೇಲೆ ಟಿಪ್ಸ್ ಗಳನ್ನ ಕೊಡ್ಬೇಕಾಗಿರುತ್ತೆ. ಎಷ್ಟು ಬೈದ್ರು ಅಂತಂದ್ರೆ, ಒಬ್ಬ ವ್ಯಕ್ತಿ ಒಂದು ಕ್ಯಾರೆಕ್ಟರ್ ಹಿಂಗಿದೆ ಅಂತ ಗೊತ್ತಾದ್ಮೇಲೆ ನಾವ್ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕಾಗುತ್ತೆ. ಅದನ್ನ ಹೊರತುಪಡಿಸಿ ಬಿಗ್ ಬಾಸ್ ಅನ್ನೋದೇ ಒಂದು ಎಂಟರ್ಟೈನ್ಮೆಂಟ್ ಶೋ. ಸೊ ಅಲ್ಲಿಗೆ ಇವರೆಲ್ಲರೂ ಕೂಡ ಹೋಗಿರೋದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೇನೆ, ಇವರನ್ನ ಕೂಡ ಎಕ್ಸ್ಟ್ರಾ ಕಳ್ಸಿರೋದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೇನೆ. ಅಂತದ್ರಲ್ಲಿ ಇವರು ಮುಚ್ಕೊಂಡು ಇವ್ರದೊಂದು ಏನ್ ರೂಲ್ಸ್ ಇದೆ, ಇವರು ಮನೆಗೆ ಹೋಗಿರ್ತಕ್ಕಂಥ ಗೆಸ್ಟ್, ಬಟ್ ಬಿಗ್ ಬಾಸ್ ಮನೆನೇ ನಮ್ದು ಅನ್ನೋ ತರ ಆಡ್ತಾ ಇದ್ದಾರೆ. ಓ, ಲಾಸ್ಟ್ ಸೀಸನ್ ಬಂದಿದ್ವಿ ನಾವು, ಹಿಂಗೆಲ್ಲ ಇರ್ಲಿಲ್ಲ, ನಾವು ಟಾಸ್ಕ್ ಹಿಂಗೆಲ್ಲ ಆಡ್ತಾ ಇರ್ಲಿಲ್ಲ, ಇವ್ರುಗಳು ಏನ್ ಕಿತ್ತು ಗುಡ್ಡೆ ಹಾಕಿದಾರೆ ಲಾಸ್ಟ್ ಸೀಸನ್ ಅಲ್ಲಿ ಎಲ್ಲಾ ನೋಡಿದೀವಿ ನಾವು. ನಾವು ಕೂಡ ರೋಸ್ಟ್ ಎಲ್ಲ ಮಾಡಿದೀವಿ ಇವ್ರನ್ನೆಲ್ಲ ಹಣೆ ಬರ. ಸೊ ಇವ್ರು ಏನೇನ್ ಕಿತ್ ಗುಡ್ಡೆ ಹಾಕಿದಾರೆ ಅಂತ ಎಲ್ಲಾ ನೋಡಿದೀವಿ. ಈಗೇನೋ ಹೋಗ್ಬಿಟ್ಟು ಇವ್ರೇನೋ ದೊಡ್ಡದಾಗ ದಬಾಕ್ ಬಂದಿರೋರ್ ತರ. ಸೊ ಅದಕ್ಕೆ ಕರೆಕ್ಟ್ ಆಗಿ ಹೇಳ್ದಾಗ ಇಲ್ಲಿ ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಕೊಟ್ಟರೆ ನಿಮ್ಗೆ ಇರ್ಬೇಕಾದ್ರೆ, ನಿಮ್ಗೆ ಇಷ್ಟ ಇರ್ಬೇಕಾದ್ರೆ, ನಾವು ವೈಲ್ಡ್ ಆಗಿ ಮಾಸ್ ಆಗಿ ಸ್ಟಾರ್ಟಿಂಗ್ ಇಂದ ಎಂಟ್ರಿ ಕೊಟ್ಟವರು, ನಮ್ಗೆ ಇಷ್ಟ ಇರ್ಬೇಡ ಅಂತಂದೇಳಿ. ಸೊ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಬಟ್ ಒಂದು ವಿಚಾರ ಏನಂತಂದ್ರೆ, ರಜತ್ ಮಂಜಣ್ಣ ಪರ್ಸನಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ಅಲ್ಲಿ ಆ ಒಂದು ಇನ್ಸಿಡೆಂಟ್ ಅಲ್ಲಿ ಗಿಲ್ಲಿ ಒಂದು ಪಾಯಿಂಟ್ ಕೂಡ ಕೊಡ್ಲಿಲ್ಲ. ಟಿಪ್ಸ್ ಕೊಡ್ಬೇಕಾಗಿರುತ್ತೆ, ₹1 ಒಂದು ಟಿಪ್ಸ್ ಕೂಡ ಕೊಡ್ಲಿಲ್ಲ. It's okay, ಗಿಲ್ಲಿಗೆ ಅಲ್ಲಿ ಸಿಗೋ ಚಿಲ್ಲರೆ ಕಾಸು ಅವಶ್ಯಕತೆ ಇಲ್ಲ. ಹೊರಗಡೆ ಇರ್ತಕ್ಕಂಥ ಜನ ನೂರಾರು ಕೋಟ್ಯಾಂತರ ರೂಪಾಯಿ ಟಿಪ್ಸ್ ಕೊಡೋ ರೇಂಜಿಗೆ ರೆಡಿ ಇದಾರೆ ಹೊರಗಡೆ. ಆ ಕೋಟ್ಯಾಂತರ ಅಭಿಮಾನಿಗಳೇ ಸಾಕು, ಇವ್ರು ಕೊಡೋ ಚಿಲ್ಲರೆ ಕಾಸು ಅವಶ್ಯಕತೆನೇ ಇಲ್ಲ. ಅದಾದ್ಮೇಲೆ ನೆಕ್ಸ್ಟ್ ತುಂಬಾ ಹೈಲೈಟ್ ಆಗಿದ್ದ ಪಾಯಿಂಟ್ ಯಾವ್ದಪ್ಪ ಅಂತಂದ್ರೆ, ಎಲ್ಲಾರ್ಗೂ ಪಾಯಿಂಟ್ಸ್ ಕೊಟ್ಕೊಂಡ್ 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 ಬಂದಾಗ ನೆಕ್ಸ್ಟ್ ಅಭಿಷೇಕ್ ಅವರ ಪಾಯಿಂಟ್ಸ್ ಗಳನ್ನ ಈಸ್ಕೋತಾರೆ. ಫಸ್ಟ್ ಇವ್ರು ಯಾರು ಪಾಯಿಂಟೇ ಕೊಡಲ್ಲ ನಾವಂತ ಕೂತಿರ್ತಾರೆ. ಗಿಲ್ಲಿ ಒಬ್ಬನಿಂದ ನಾವ್ ಇಡೀ ಮನೆ ಪಾಯಿಂಟ್ಸ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ, ಟಿಪ್ಸ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಕೊನೆಗೆ ಎಲ್ಲ ಆಗಿ ಕೊನೆಗೆ ಆಗಿ ವಾಪಸ್ ಕರ್ಕೊಂಡ್ ಬಂದು, ಮಂಜಣ್ಣ ನನ್ನ ಬ್ಯಾಚುಲರ್ ಪಾರ್ಟಿ ಇದು, ದಯವಿಟ್ಟು ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ ಅಂತ ಹೇಳಿ ಕರ್ಕೊಂಡ್ ಬಂದು ಕೊಡಿಸ್ತಾರೆ. ಓಕೆ, ಕೊನೆಯಲ್ಲಿ ಟಿಪ್ಸ್ ಏನೋ ಕೊಟ್ರು. ಟಿಪ್ಸ್ ಕೊಟ್ಟ ಮೇಲೆ ಆ ಟಿಪ್ಸ್ ನ ಈ ಪುಣ್ಯಾತ್ಮ ಕ್ಯಾಪ್ಟನ್ ಆಗಿರ್ತಕ್ಕಂಥ ಅಭಿಷೇಕ್ ಎಂತೆಂತ ಬಿಡಿ, ಬೈಯೋದಕ್ಕೆ ಬಾಯ್ ಬರ್ತಾ ಇಲ್ಲ, ರೆಸ್ಟ್ರಿಕ್ಷನ್ ಆಗ್ಬಿಡುತ್ತೆ ನನ್ಗೆ. ಅದಕ್ಕೋಸ್ಕರ ಕರೆದ್ಬಿಟ್ಟು ಯಾರೋ ಇಷ್ಟ ಬಂದವ್ರಿಗೆಲ್ಲ ಇಷ್ಟಿಷ್ಟು ಪಾಯಿಂಟ್, 50 ಪಾಯಿಂಟ್ ಇವ್ರಿಗೆ, 50 ಪಾಯಿಂಟ್ ಇವ್ರಿಗೆ. ಕಾವ್ಯ ಕಂಡ್ರೆ ಆಗಲ್ಲ ಅನ್ಸುತ್ತೆ, ಕಾವ್ಯಾಗೂ ಅಷ್ಟೇ. ಸೊ ಕಾವ್ಯಾಗ ಮೋಸ್ಟ್ಲಿ ಕೊಡ್ಲೇ ಇಲ್ಲ ಅನ್ಸುತ್ತೆ. ಅಪ್ಪಿ ತಪ್ಪಿ ಕೊಟ್ರು 10 ಪಾಯಿಂಟ್ ಏನೋ ತುಂಬಾ ಮಿನಿಮಮ್ ರೇಂಜ್ ಅಲ್ಲಿ. ಸ್ಪಂದನ ಅಷ್ಟು ಚೆನ್ನಾಗಿ ಎಲ್ಲ ಆಕ್ಟಿವ್ ಆಗಿದ್ದು, ಅಷ್ಟೆಲ್ಲ ಚೆನ್ನಾಗಿದ್ದು, ಅಷ್ಟು ಚೆನ್ನಾಗಿ ಆಟ ಆಡಿ, ಆ ಒಂದು ಪಾತ್ರದೊಳಗಡೆ ಇನ್ವಾಲ್ವ್ ಆಗಿ, ರಿಸೆಪ್ಷನಿಸ್ಟ್ ಕಮ್ ಇದಾಗಿ ವರ್ಕ್ ಮಾಡಿ ಅವಳಿಗೆ 10 ಪಾಯಿಂಟ್ ಕೊಟ್ಟಿದ್ದಾನೆ. ವಾವ್, ಸೂಪರ್ ಅನ್ಸ್ತು ನನಗೆ ಅಲ್ಲೇನೆ. ಇವ್ರು ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದಾರೆ ಅಂತ ಅನಿಸ್ತು. ಸೊ ಅಲ್ಲಿಂದ ಆಚೆ ಬಂದ ಮೇಲೆ ನೆಕ್ಸ್ಟ್ ತುಂಬಾ ಹರ್ಟ್ ಆಗಿತ್ತು ಇವರು ನಮ್ಮ ಚೈತ್ರ ಮೇಡಮ್ ಅಶ್ವಿನಿ ಅವ್ರನ್ನ, ಅಲ್ಲ ಕಾವ್ಯ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಏನೋ ಗೊತ್ತಿಲ್ಲ, ಅಥವಾ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಗೊತ್ತಿಲ್ಲ, ಅಥವಾ ಬಿಗ್ ಬಾಸ್ ಎಲ್ಲಾರ ಮನೆ ಮುಂದೆ ಈ ಇಷ್ಟು ಜನ ಕಂಟೆಸ್ಟೆಂಟ್ ಮುಂದೆ ನಾನು ಹೆಸರು ಮಾಡ್ಬೇಕಂತ ಏನಾದ್ರು ಟಾರ್ಗೆಟ್ ಮನೆ ಮೈಂಡಲ್ಲಿ ಇಟ್ಕೊಂಡಿದ್ರು ಏನೋ. ಇವ್ರು ಟಿಫನ್ ಮಾಡ್ತಾ ಇರ್ತಾರೆ. ಟಿಫನ್ ಮಾಡ್ಬೇಕಾದ್ರೆ ಈ ಇನ್ಸಿಡೆಂಟ್ ಅಲ್ಲಿ ಅಲ್ಲೊಂದು ಎದುರುಗಡೆ ಒಂದು ಶಿಲಾಬಾಲಿಕೆ ಕಾಣಿಸ್ತಾ ಇರುತ್ತೆ. ಫಸ್ಟ್ ಆಫ್ ಆಲ್ ಆ ಶಿಲಾಬಾಲಿಕೆ ಹೆಸರು ಅಲ್ಲಿ ಯಾರಿಗೂ ಗೊತ್ತಿಲ್ಲ.
ಇಟ್ಟಿರೋ ಬಿಗ್ ಬಾಸ್ ಅವ್ರಿಗೆ ಮಾತ್ರ ಗೊತ್ತು. ಇವ್ರು ಅವ್ರನ್ನ ಕೇಳ್ಬೇಕು ಸಿಸ್ಟಮ್. ಅದನ್ನ ಬಿಟ್ಟು ಕಾವ್ಯನ್ ಕೇಳ್ತಾರೆ. ಈ ಅಲ್ಲಿರೋ ಶಿಲಾಬಾಲಿಕೆ ಹೆಸರೇನು ಅಂತ ಕೇಳಿದ್ರೆ ಅದ್ರ ಹೆಸರು ಚೈತ್ರ ಅಂತ ಹೇಳ್ತಾರೆ. ಅದೆಲ್ಲ ಕೇಳ್ತಾರೆ, ಅದ್ರ ರಿಯಲ್ ಹೆಸರೇನು ಅದು ಹೇಳೋವರೆಗೂ ನಾನು ಟಿಫನ್ ಮಾಡಲ್ಲ ಅಂತ. ಇವ್ರುಗಳಿಗೆ ಬುದ್ಧಿ ಇಲ್ಲ, ಇವ್ರು ಬಿಡ್ಬೇಕಾಯ್ತು ನೋಡಿ. ಈ ತರದ್ದೆಲ್ಲ ಅಲ್ವೇ ಅಲ್ಲ, ನೀವು ಅದಕ್ಕೆಲ್ಲ ಇದ್ ಮಾಡಂಗಿಲ್ಲ. ಇಲ್ಲಿ ನಿಮ್ಮ ಉಪಚಾರದಲ್ಲಿ ಏನಾದ್ರು ಪ್ರಾಬ್ಲಮ್ ಆದ್ರೆ ಹೇಳಿ, ಅದನ್ನ ಬಿಟ್ಟು ಈ ತರದ್ದೆಲ್ಲ ಕೇಳಕ್ ಹೋಗ್ಬಿಡಿ ಅಂತ ಹೇಳ್ಬೇಕಾಯ್ತು. ಬಟ್ ಅದನ್ನ ಹೊರತುಪಡಿಸಿ ಕಾವ್ಯ ಒಂದ್ ಮಾತು ಹೇಳ್ಬಿಡ್ತಾಳೆ. ಏನಪ್ಪಾ ಅಂತಂದ್ರೆ, ಆ ಬೊಂಬೆ ಹೆಸರು ನನಗೆ ಗೊತ್ತಿಲ್ಲ ಮ್ಯಾಮ್, ದಯವಿಟ್ಟು ಕ್ಷಮಿಸಿ, ನಮ್ಗೆ ನಿಮ್ಮಷ್ಟು ಬುದ್ಧಿ ಇಲ್ಲ ಅಂತ ಅನ್ಬಿಡ್ತಾರೆ. ಓಕೆ, ಈ ಮಾತಿನ ಈಗ ಪ್ರತಿಯೊಬ್ಬ ಸಿಬ್ಬಂದಿನೂ ಬಂದು ನನ್ನ ಮುಂದೆ ಹೇಳಿ ಕ್ಷಮೆ ಕೇಳ್ಬೇಕು ಅಂತ. ಸರಿ ಆಯ್ತು, ಆಬ್ವಿಯಸ್ಲಿ ಎಲ್ಲರೂ ಕೂಡ ಕೇಳ್ತಾರೆ. ಬಟ್ ಅಶ್ವಿನಿ ಗೌಡ ಅವರು ಫಾರ್ the first time ನನಗೆ ರೈಟ್ ಅಂತ ಅನ್ಸಿದ್ರು. ಫಾರ್ the first time ನನಗೆ ರೈಟ್ ಅನ್ಸಿದ್ರು. ಬಟ್ ಇದ್ರಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ, ಅದನ್ನ ಹೇಳ್ತೀನಿ ನಿಮಗೆ ಲಾಸ್ಟ್ ಅಲ್ಲಿ. ಅಶ್ವಿನಿ ಮ್ಯಾಮು ಆ ಟೈಮಲ್ಲಿ ಹೇಳ್ತಾರೆ, ನಾನು ಸಾರಿ ಕೇಳ್ತೀನಿ, ಪರವಾಗಿಲ್ಲ, ಸಾರಿ ಕೇಳೋದಕ್ಕೆ ರೆಡಿ ಇದೀನಿ, ಬಟ್ ನನಗೆ ಬುದ್ಧಿ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ನ ಒಪ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ ಅಂತಂದ್ರು. ಕರೆಕ್ಟ್ ಅಲ್ಲ? ಅಲ್ಲಿ ಯಾವ್ದೋ ಒಂದು ನಾವು ನಮ್ ಇಡೀ ಪ್ರಪಂಚದೆಲ್ಲ ತಿಳ್ಕೊಳ್ಳೋಂತ ಅವಶ್ಯಕತೆ ಇಲ್ಲ ರೀ. ಅಲ್ಲಿ ಕೆಲಸ ಏನಿದೆ, ಕೆಲ್ಸಕ್ಕೆ ಸಂಬಂಧಪಟ್ಟಿದ್ದೇನಿದೆ ಅದನ್ನ ಕ್ವಶನ್ ಕೇಳಿ ಅದಕ್ಕೆ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅದು ಓಕೆ. ಬುದ್ಧಿ ಇಲ್ಲ ಅಂತಂದಾಗ ಆ ಮೇಡಮ್ ಒಂದ್ ಮಾತು ಹೇಳ್ತಾರೆ ಅಶ್ವಿನಿ ಅವರು, ನಾನು ಬುದ್ಧಿ ಇಲ್ಲದೆ ನಾನು ಈ ಕೆಲ್ಸಕ್ಕೆ ಬಂದಿಲ್ಲ, ಇಲ್ಲೊಂದ್ ಕಡೆ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ನನಗೆ ಬುದ್ಧಿ ಇದೆ, ಸೊ ನೀವೆಲ್ಲ ದಡ್ಡರು ಅಂದ್ರೆ ನಾನ್ ದಡ್ಡ ಅಲ್ಲ ಅಂತಂದೇಳಿ ಅವರು ಫಸ್ಟ್ ಟೈಮ್ ಅವರು ಸ್ಟ್ಯಾಂಡ್ ತಗೊಂಡಿದ್ದು ಆ ವಿಚಾರದಲ್ಲಿ ನನಗೆ ತುಂಬಾ ಇಷ್ಟ ಆಯ್ತು. ಸೊ ಇವ್ರು ಟಿಫನ್ ಮಾಡಲ್ಲ ಅಂತ ಕೂತ್ಕೋತಾರೆ, ಅದಕ್ಕೆ ರಜತ್ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ಈ ಪಾಯಿಂಟ್ ಓಕೆ. ಇಲ್ಲಿ ಇದ್ರಲ್ಲಿ ಇನ್ನೊಂದು ಹೇಳ್ತೀನಿ ಅಂದ್ನಲ್ಲ, ಏನಪ್ಪಾ ಅಂತಂದ್ರೆ ಚೈತ್ರ ಅವರು ಹೊರಗಡೆ ಎಪಿಸೋಡ್ಗಳನ್ನ ನೋಡ್ಕೊಂಡು ಹೋಗಿ ಪರ್ಸನಲ್ ಆಗಿ ಚೈತ್ರ ಅವ್ರಿಗೆ ಅಶ್ವಿನಿ ಅವ್ರಿಗೆ ಟ್ರಿಗರ್ ಆಗ್ಬೇಕು ಅನ್ನೋ ರೀತಿ ಏನಾದ್ರು ಕಾನ್ಸೆಪ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ, ಅಂದ್ರೆ ಆಚೆಯಿಂದ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಪಕ್ಕಾ ಅದು ಕೊನೆಗೆ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಅಶ್ವಿನಿ ಗೌಡ ವರ್ಸಸ್ ಚೈತ್ರ ಹತ್ರ ಹೋಗುತ್ತೆ. ಸೊ ಅವರಿಬ್ಬರದೊಂದು ಅಲ್ಲಿ ಬರುತ್ತೆ. ಸೊ ಇದು ನೋಡಿದಾಗ ನನಗೆ ಅನಿಸ್ತು, ಇವರು ಇವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಹೋಗಿದ್ರು, ಲೇಡೀಸ್ ಅಲ್ಲಿ ಒಂದಷ್ಟು ಜನ ಟಾರ್ಗೆಟ್ ಮಾಡ್ಕೊಂಡು ಹೋಗಿದ್ರು ಅಂತ. ಇದಾದ್ಮೇಲೆ ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ ಮಂಜಣ್ಣ ಬಂದಾಗಿಂದನೂ ಎಷ್ಟು ಕೈಲಾಗುತ್ತೋ ಅಷ್ಟು ವಿಚಿತ್ರವಾಗಿ ಆಡ್ತಾ ಇದ್ದಾನೆ. ಗಿಲ್ಲಿ ವಿಚಾರದಲ್ಲಂತೂ ಫುಲ್ ಸರ್ಕ್ಯಾಸ್ಟಿಕ್ ಆಗಿ, ಸರ್ಕ್ಯಾಸ್ಟಿಕ್ ಸ್ಯಾಡಿಸಮ್, ಸ್ವಲ್ಪ ಸ್ಯಾಡಿಸ್ಟ್ ತರ ಬಿಹೇವ್ ಮಾಡ್ತಾ ಇರೋದು. ನಿಜವಾಗ್ಲೂ ನಾನು ಮಂಜಣ್ಣನ ಲಾಸ್ಟ್ ಇಯರ್ ಹೋದ್ ಸೀಸನ್ ಅಲ್ಲಿ ಎಷ್ಟು ರೋಸ್ಟ್ ಮಾಡಿದ್ದೆ, ನನಗೆ ಇನ್ನೂ ಸಮಾಧಾನ ಆಗ್ತಾ ಇಲ್ಲ, ಇನ್ನೂ ಮಾಡ್ಬೇಕಾಗಿತ್ತು ನಾನು ಇನ್ನೂ ಅಂತ. ಅಷ್ಟು ಒಬ್ಬ ಮನುಷ್ಯ ಅಷ್ಟು ಕೀಳ್ಮಟ್ಟಕ್ಕೆ ಹೋಗ್ಬಾರ್ದು. ಗಿಲ್ಲಿ ಬಂದ್ ಕೆಳಗ್ ಕುತ್ಕೋ, ನೀನ್ ಮಾತಾಡ್ಬೇಡ ಅನ್ನೋದು, ಬಾಯಿಗೆ ಆಲೂಗಡ್ಡೆ ತುರ್ಕ್ಸೋದು, ಬಾಯಿ ಮಾತಾಡ್ಸ್ಬೇಡ ಅನ್ನೋದು, ಕೂಡ ಹಾಕೋದು ರೂಮ್ ಒಳಗಡೆ ಹೋಗಿ ಅಲ್ಲಿ ಮಾತಾಡ್ಬೇಡ ಅನ್ನೋದು, ಆಮೇಲೆ ನೀನ್ ಯಾಕೆ ಬರೀ ಚಪ್ಪಲಿ ಓಡಾಡ್ತಾ ಇದೀಯಾ, ಶೂ ಹಾಕೊಂಬ ಅನ್ನೋದು, ಶೂ ಹಾಕೊಂಬಂದ್ಮೇಲೆ ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ಶೂ ಬಿಚ್ಚು, ಒಂದೇ ಶೂ ಅಲ್ಲಿ ಓಡಾಡೋ ಅನ್ನೋದು, ತುಂಬಾ ವರ್ಸ್ಟ್ ಆಯ್ತು. ಬಟ್ ಇದೇ ತರದ ವರ್ಸ್ಟ್ ಇನ್ನೊಂದು ನಡೆಯುತ್ತೆ. ನಿನ್ನೆ ಎಪಿಸೋಡ್ ಅಲ್ಲಿ ಮಂಜಣ್ಣ ನೀರ್ ಕೇಳ್ತಾರೆ, ನನಗೆ ಖಾಲಿ ಖಾಲಿ ಗ್ಲಾಸ್ ಬೇಕು ಅಂತ ಕೇಳ್ತಾರೆ. ಅವಾಗ ಗಿಲ್ಲಿ ಏನ್ ಮಾಡ್ತಾರೆ, ಅಲ್ಲೇ ಎದುರುಗಡೆ ಇದ್ದಂತ ನೀರ್ನ ತಗೊಂಡು ಕುಡಿದ್ಬಿಟ್ಟು ಕೊಡ್ತಾರೆ. ಏಯ್, ಖಾಲಿ ನೀರ್ ಕೇಳಿದ್ರೆ ನೀರ್ನ ಕುಡಿದ್ಬಿಟ್ಟು ಕೊಡ್ತೀಯ ಅಂತ. ಹಾ, ಖಾಲಿ ಗ್ಲಾಸ್ ಬೇಕು ಅಂತಂದ್ರೆ ಆ ಗ್ಲಾಸ್ ಅಲ್ಲಿರೋ ನೀರ್ನ ಖಾಲಿ ಮಾಡ್ತಾನೆ ಕೊಡ್ಬೇಕು, ಇನ್ನೇನ್ ಮಾಡ್ಬೇಕು?
ಸೊ ಆ ಒಂದು ವಿಚಾರದಲ್ಲಿ ತುಂಬಾನೇ ಹರ್ಟ್ ಆಯ್ತು. ಸಖತ್ ಟಾರ್ಚರ್ ಮಾಡಿದ್ರು, ಅದನ್ನ ದೊಡ್ಡದಾಗಿ ಇಶ್ಯೂ ಮಾಡಿದ್ರು, ಬೇಕು ಬೇಕಂತ ಹೈಲೈಟ್ ಆಗ್ಬೇಕು ಅಂತ. ಅಂದ್ರೆ ಇಡೀ ಬಿಗ್ ಬಾಸ್ ಮನೆ ನಂದು, ಯಾರು ಕೂಡ ಒಂದು ಹೋಟೆಲ್ಗೆ ಹೋದವರು ಈ ರೇಂಜ್ ಇಷ್ಟು ಸರ್ಕ್ಯಾಸ್ಟಿಕ್ ಆಗಿ ಯಾರು ನಡ್ಕೊಳ್ಳೋದಿಲ್ಲ. ಈ ವಿಚಾರದಲ್ಲಿ ಮಂಜಣ್ಣ ತುಂಬಾ ತಪ್ಪು ಮಾಡ್ತಾರೆ ಅಂತ ಅನಿಸ್ತು ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಅಲ್ಲಿ ಬೇಕು ಬೇಕಂತಾನೆ ಆ ಡೈನಿಂಗ್ ಟೇಬಲ್ ಮೇಲೆ ನೀರ್ನ ಚೆಲ್ಬಿಟ್ಟು, ಬೇಕು ಅಂತಾನೆ ಚೆಲ್ಬಿಟ್ಟು, ಆ ಗಿಲ್ಲಿ ಕರಿ, ಗಿಲ್ಲಿನೇ ಬಂದು ಇದನ್ನ ವಾಶ್ ಮಾಡ್ಬೇಕು ಅಂತಂದು ಹೇಳಿದ್ದು. ಅದು ಕೂಡ ಅಷ್ಟೇ ತುಂಬಾನೇ ಹರ್ಟ್ ಆಯ್ತು. ಆ ವಾಶ್ ಮಾಡುವಂತ ಡಿಪಾರ್ಟ್ಮೆಂಟ್ ನಾವು ಮಾಡ್ಬೋದಾ ಅಲ್ವಾ ಅಂತಂದೇಳಿ ವಾಪಸ್ ಗಿಲ್ಲಿ ರೂಲ್ಸ್ ನ ಬ್ರೇಕ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ ಮ್ಯಾನೇಜರ್ನ ಕರೆದು ನಾವು ಮಾಡ್ಬೋದಾ, ಇದು ನಮ್ದಲ್ಲ, ಬರೀ ನಾವು ವೇಟರ್ ತಂದು ಕೊಡೋದಷ್ಟೇ ಅಲ್ವಾ ಅಂತ ಕೇಳಿದಾಗ ಸರಿ ಆಯ್ತು ನೀವು ಮಾಡ್ಬೋದು ಅಂತ ಮ್ಯಾನೇಜರ್ ಹೇಳಿದ ಮೇಲೆ ಗಿಲ್ಲಿ ಬಂದು ಅದನ್ನ ಮಾಡ್ತಾನೆ. ಒಟ್ನಲ್ಲಿ ಏನಾದ್ರೆ ಏನಂತೆ, ಇವರು 5 ಜನ ಇರೋದು ಒಂದೇ, ಗಿಲ್ಲಿ ಒಬ್ಬ ಇರೋದು ಒಂದೇ. 5 ಜನಕ್ಕೆ ಗಿಲ್ಲಿ ಒಬ್ಬನೇ ಟಾಂಗ್ ಕೊಡ್ತಾ ಇದ್ದಾನೆ. ಅದಕ್ಕೆ ಇವ್ರಿಗೆ ಬಗ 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 ಉರಿತಾ ಇದೆ, ಸರಿಯಾಗಿ ಉರಿತಾ ಇದೆ. ಅದಕ್ಕೆ ಇಂಥವ್ರಿಗೆಲ್ಲ ಬುದ್ಧಿ ಕಲ್ಸ, ಇವರೆಲ್ಲ ಏನ್ ಅನ್ಕೊಂಡು ಹೋದ್ರು ಅಂತಂದ್ರೆ ಅಲ್ಲಿ ಗಿಲ್ಲಿ ಇರ್ಬೋದು, ನಾವು ಸೀಸನ್ 11 ಅಲ್ಲಿ ಆರಾಡಿರ್ತಕ್ಕಂಥ ಹುಲಿಗಳು ಅನ್ಕೊಂಡು ಹೋದ್ರು. ಈಗ ಒಳಗಡೆ ಹೋದ್ಮೇಲೆ ಇಲಿಗಳಾಗಿ ಹೋಗಿದ್ದಾರೆ. ಗಿಲ್ಲಿ ಮುಂದೆ ಎಲ್ಲರೂ ಕೂಡ ಬುಲ್ಲಿಗಳಾಗಿ ಹೋಗಿದ್ದಾರೆ. ಹೊರಗಡೆ ಬಂದು ಇವ್ರು ಒಬ್ಬೊಬ್ರು ಕೂಡ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರು ಅಂತಂದ್ರೆ ಇವ್ರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇವರು 3 ದಿನ ಜ್ವರ ಬಂದ್ ಮಲ್ಕೊಂಡು ಹೋಗ್ಬಿಡ್ತಾರೆ. ಸೊ ಇದಿಷ್ಟು ನಿನ್ನೆ ಒಂದು ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ನಡೆದಿದ್ದು. ಹಾಗೆ ಇನ್ನೊಂದು ಹರ್ಟ್ ಆಗಿದ್ದು ಇನ್ಸಿಡೆಂಟ್ ಏನಂತಂದ್ರೆ, ಮೋಕ್ಷಿತ್ ಅವರು ಅಶ್ವಿನಿ ಗೌಡ ಅವರ ಕಾಲನ್ನ ಒತ್ತಿಸ್ಕೊತಾ ಇದ್ರು. ಆಮೇಲೆ ನೆಕ್ಸ್ಟ್ ಕಾವ್ಯ ಅವ್ರನ್ನ ಕರೆದು ಮಂಜಣ್ಣ ಅವರು ಹೆಡ್ ಮಸಾಜ್ ಮಾಡಿಸ್ಕೊತಾ ಇದ್ರು. ತ್ರಿವಿಕ್ರಮ್ ಗಿಲ್ಲಿನ್ ಕರೆದು ಹೆಡ್ ಮಸಾಜ್ ಮಾಡಿಸ್ಕೊತಾ ಇದ್ರು. ಗೊತ್ತಿಲ್ಲ, ಒಬ್ಬ ವೇಟರ್ನ ಕರೆದು ಹೆಡ್ ಮಸಾಜ್ ಮಾಡ್ತಾರ ಅನ್ನೋದು ನನಗೂ ಗೊತ್ತಿಲ್ಲ. ಇದು ಯಾಕೋ ನನಗೆ ಪರ್ಸನಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಪರ್ಸನಲ್ ಆಗಿ ಇವರು ತಗೊಂಡು ಆಡ್ತಾ ಇದಾರೆ, ಇವ್ರು ಹೊರಗಡೆಯಿಂದ ಹೋಗಿರ್ತಕ್ಕಂಥವ್ರು ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ? ನನಗಂತೂ ಬಿಗ್ ಬಾಸ್ ಮನೆಗೆ ಹೋಗಿರ್ತಕ್ಕಂಥ ಈ ಗೆಸ್ಟ್ಗಳೇನಿದ್ದಾರೆ, ಟು ಬಿ ಆನೆಸ್ಟ್ ನನ್ಗೆ ಯಾರು ಇಷ್ಟ ಆಗ್ತಾ ಇಲ್ಲ. ಮೋಕ್ಷಿತ್ ಅವ್ರೊಂದ್ ಸ್ವಲ್ಪ ಓಕೆ, ಇನ್ ಬಿಟ್ರೆ ಇನ್ ಮಿಕ್ದವರೆಲ್ಲ ಯಾಕೋ ಅದರಲ್ಲೂ ಎಸ್ಪೆಷಲಿ ಮಂಜಣ್ಣ ಮತ್ತೆ ರಜತ್ ತುಂಬಾನೇ ಓವರ್ ಆಡ್ತಾ ಇದ್ದಾರೆ. ಇವ್ರಿಗೆ ಸಪೋರ್ಟ್ ಮಾಡ್ಕೊಂಡು ತ್ರಿವಿಕ್ರಮ್ ಅವರು ಅವ್ರಿಗಿರೋ ಹೆಸರನ್ನು ಹಾಳು ಮಾಡ್ಕೋತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾದ್ರೆ ಈ ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇದಾಗಿತ್ತು ನಿನ್ನೆ ನೈಟ್ ಎಪಿಸೋಡ್ ನ ಒಂದು ರಿವ್ಯೂ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಹಾಗೆ RVK Studios ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇನ್ ಮುಂದೆ ಆಲ್ಮೋಸ್ಟ್ ನಾನು ರೆಗ್ಯುಲರ್ ಎಪಿಸೋಡ್ ರಿವ್ಯೂಸ್ ಹಾಗೆ ಪ್ರೊಮೋ ರಿವ್ಯೂಸ್ ಮಾಡ್ತಾನೆ ಇರ್ತೀನಿ. ಸೊ ಹಾಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಈ ಒಂದು ವಿಡಿಯೋನ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಕೂಡ RVK Studios ಅನ್ನೋ ಒಂದು ಪೇಜ್ ಇದೆ, ಅದನ್ನ ಜಾಯಿನ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಪ್ರೊಮೋ ರಿವ್ಯೂ ವಿಡಿಯೋ ಕೂಡ ಬರುತ್ತೆ. ಅಲ್ಲಿವರೆಗೂ ಆದಷ್ಟು ಬೇಗ ಈ ಒಂದು ವಿಡಿಯೋ ನೋಡ್ಕೊಂಡು ಕಾಯ್ತಾ ಇರಿ. ಮತ್ತೆ ಸಿಗೋಣ. Love you all.